ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 16. ಫೋಟೋವನ್ನೇ ನೋಡುತ್ತಾ ಕಾಫಿ ಹೀರುತ್ತಿದ್ದ ಶಿವಂನನ್ನು ಕರೆದಳು ಧರಣಿ. ನೋಡಿ, ಸ್ವಲ್ಪ ಹೊತ್ತು ಊಟ ರೆಡಿ ಮಾಡ್ತೀನಿ, ಬೇಗ ಊಟ ಮಾಡಿ ನೀವು ಹೊರಡಿ, ಆಗಲೇ ತುಂಬ ಕತ್ತಲಾಗಿದೆ, ಮನೆಯಲ್ಲಿ ಎಲ್ಲ ಗಾಬರಿಯಾಗಬಹುದು ಎಂದಳು ಶಿವಂ ಬೆನ್ನ ಹಿಂದೆ ನಿಂತ ಧರಣಿ. ತಟ್ಟನೆ ಹಿಂದೆ ತಿರುಗಿದ ಶಿವಂ ಕಾಫಿ ಕಪ್ಪನ್ನು ಟೇಬಲ್ ಮೇಲಿಟ್ಟು ಧರಣಿಗೆ ತನ್ನ ಉಸಿರು ತಾಗುವಷ್ಟು ಹತ್ತಿರಕ್ಕೆ ಬಂದು ನಿಂತಿದ್ದ. ಅಂದರೆ ಈ ಡ್ರಾಮಾ ಕ್ವೀನ್ಗೆ ನಾನಿಲ್ಲಿರುವುದು ಇಷ್ಟ ಇಲ್ಲ ಅಂತ ಆಯ್ತು. ಅವನ ಮಾತಿಗೆ ತಟ್ಟನೆ ತನ್ನ ಕತ್ತೆತ್ತಿ ಶಿವಂ ಕಣ್ಣುಗಳನ್ನೇ ದಿಟ್ಟಿಸಿದಳು. ಅವನ ಬಿಸಿ ಉಸಿರಿನ ಶಾಖ ಹುಡುಗಿಯ ಮನಸ್ಸನ್ನು ತಲ್ಲಣಿಸಿತು. ಕೆನ್ನೆಗಳು ಬೇಡವೆಂದರೂ ರಂಗೇರಿದವು. ಹುಡುಗನ ಕೈಗಳು ಗಾಳಿಯಲ್ಲಿ ಹಾರುತ್ತಿದ್ದ ತನ್ನವಳ ಮುಂಗುರುಳನ್ನು ಅವಳ ಕಿವಿ ಹಿಂದೆ ಬಂಧಿಸಿದವು. ನಾನು ಇವತ್ತು ಇಲ್ಲೇ ಇರ್ತೀನಿ, ಬೆಳಿಗ್ಗೆ ಇಬ್ಬರು ಒಟ್ಟಿಗೆ ಹೋಗೋಣ, ಓಕೆ ಎಂದವ ಗಂಗಾ ತೋರಿಸಿದ ಬಾತ್ರೂಮ್ ಕಡೆ ನಡೆದನು ಶಿವಂ. ಧರಣಿಯ ಚಡಪಡಿಕೆ ನೋಡಿ ಗಂಗಾ ಮುಸಿಮುಸಿ ಎಂದು ನಗುತ್ತಿದ್ದಳು. ಹೆಂಡತಿ ಮಾಡಿದ ಅಡುಗೆ ಶಿವಂಗೆ ಬಹಳವೇ ಹಿಡಿಸಿತ್ತು. ಗಡತ್ತಾಗಿ ತಿಂದು ಧರಣಿಯ ರೂಮಿನ ಹಾಸಿಗೆಯ ಮೇಲೆ ಕೈಕಾಲು ಚಾಚಿ ಇಬ್ಬರು ಮಲಗುವ ಜಾಗದಲ್ಲಿ ಒಬ್ಬನೇ ಮಲಗಿದ್ದ. ಕಿಟಕಿಯಿಂದ ಬೀಸುತ್ತಿದ್ದ ತಂಪಾದ ಗಾಳಿ ಬೀಸುತ್ತಿತ್ತು. ಮೊದಲೇ ಅವನು ಮನೆಗೆ ಹೋಗಿಲ್ಲ ಎಂದು ಸಿಟ್ಟಾಗಿದ್ದ ಧರಣಿ ಈಗ ಶಿವಂನನ್ನು ನೋಡಿ ಹಳೇ ಧರಣಿಯ ಅವತಾರ ತಾಳಿದ್ದಳು. ಏಯ್ ಏಳಯ್ಯ ಮೇಲೆ, ಯಾವ ದೊಣ್ಣೆ ನಾಯ್ಕನ್ನ ಕೇಳಿ ನನ್ ಬೆಡ್ ಮೇಲೆ ಮಲಗಿದ್ಯಾ? ಎಮ್ಮೆ ತಿಂದ ಹಾಗೆ ತಿಂದು ಮಲ್ಗಿರೋದ್ ನೋಡು, ಏನು ಗೊತ್ತಿಲ್ಲದವರ ಹಾಗೆ ಎಂದು ಬೈದರೂ ಮಿಸುಕಾಡದೆ ಮಲಗಿದ್ದ ಮಗುವಿನ ಹಾಗೆ. ಹೇಗೆ ಎಬ್ಬಿಸುವುದು ಎಂದು ಮಣಗುಡುತ್ತಾ ಶಿವಂನ ಮುಖದ ಹತ್ತಿರ ತನ್ನ ಮುಖ ತಂದವಳು, ಇವನಿಗೆ ನಿಜವಾಗ್ಲೂ ನಿದ್ದೆ ಬಂದಿದ್ಯಾ ಎಂದು ತನ್ನ ಉಗುರನ್ನು ಹಲ್ಲಿನಿಂದ ಕಚ್ಚುತ್ತಾ ಶಿವಂನ ಹತ್ತಿರಕ್ಕೆ ಬಂದಳು. ಧರಣಿಯ ಮುಂಗುರುಳು ಶಿವಂನ ಮುಖಕ್ಕೆ ತಾಗಿ ಕಚಗುಳಿ ಇಟ್ಟಂತಾಗಿ ತಕ್ಷಣ ಧರಣಿಯನ್ನು ತನ್ನ ತೋಳುಗಳಲ್ಲಿ ಬಂಧಿಸಿ ತನ್ನ ಪಕ್ಕಕ್ಕೆ ಮಲಗಿಸಿಕೊಂಡ. ಆ ಎಂದು ಧರಣಿ ಬಾಯಿ ತೆರೆಯುವ ಮೊದಲೇ ಧರಣಿಯ ಬಾಯಿ ಮುಚ್ಚಿದ ಶಿವಂ. ಚುಪ್, ಬಾಯಿ ಮುಚ್ಚು, ನಾನು ಸುಮ್ಮನೆ ಮಲಗಿದ್ದೆ, ಎಬ್ಬಿಸಿದ್ದು ನೀನೇ ತಾನೆ? ಗಂಗಾ ಪಕ್ಕದ ರೂಮಿನಲ್ಲಿ ಮಲಗಿದ್ದಾಳೆ, ನೀನು ಈ ತರ ಕೂಗಿದರೆ ಅವಳು ನನ್ನ ಬಗ್ಗೆ ಏನಂದುಕೊಳ್ಳಳ ಎಂದವ ತನಗೆ ಒತ್ತಿಕೊಂಡು ಮಲಗಿದ ಧರಣಿಯ ಬಾಯಿ ಮೇಲಿಂದ ಕೈ ತೆಗೆದ.
ಅನ್ಕೊಳ್ಳಿ ಬಿಡಿ, ನಿಮ್ಮ ಬುದ್ಧಿ ಅವಳಿಗೂ ಗೊತ್ತಾಗ್ಲಿ ಎಂದ ಧರಣಿ ಮೂತಿ ತಿರುವಿದಳು. ನಿನಗೆ ಡ್ರಾಮಾ ಕ್ವೀನ್ ಅನ್ನೋ ಹೆಸರು ತುಂಬಾ ಚೆನ್ನಾಗಿ ಸೆಟ್ಟಾಗುತ್ತೆ ಕಣೇ. ಒಂದೊಂದ್ಸಲ ನೀನ್ ಕೊಡೋ ಮರ್ಯಾದೆ ಭಯಂಕರವಾಗಿರುತ್ತೆ ಎಂದ ಶಿವಂ ಮಾತಿಗೆ ಅವನನ್ನು ದುರುಗುಟ್ಟಿದ ಧರಣಿ ಗೋಡೆ ಕಡೆ ಮುಖ ಮಾಡಿ ಮಲಗಿದ್ದಳು. ಹಾ, ನಾಳೆ ಬೆಳಿಗ್ಗೆ ಬೇಗ ಏಳು, ಹೋಗೋಣ. ನಾಡಿದ್ದು ಅಪ್ಪ ಅಮ್ಮ ನಮ್ಮಿಬ್ಬರ ರಿಸೆಪ್ಷನ್ ಅರೇಂಜ್ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಬೇಜಾರಾಗ್ಬಾರ್ದು ಅಲ್ವಾ ಎಂದ ಧರಣಿಯ ಬೆನ್ನನ್ನೇ ನೋಡುತ್ತಾ ಶಿವಂ. ಧರಣಿಯದ್ದು ಮೌನವೇ ಉತ್ತರ. ಸ್ವಲ್ಪ ಹೊತ್ತು ಬಿಟ್ಟು ಯೋಚಿಸಿದವಳು ತನ್ನ ತಾಯಿಯನ್ನು ಈ ಮುಂಚೆ ನೀವು ಎಲ್ಲಾದರೂ ನೋಡಿದ್ರಾ ಎಂದು ಕೇಳೋಣ ಎಂದುಕೊಂಡು ಶಿವಂ ಕಡೆ ತಿರುಗಿದಳು. ಅಂಗಾತ ಎದೆ ಮೇಲೆ ಕೈ ಕಟ್ಟಿ ಮಲಗಿದ್ದ. ಅವನಿಗಾಗಲೇ ನಿದ್ದೆ ಹತ್ತಿತ್ತು. ಧರಣಿ ಶಿವಂನನ್ನು ನೋಡುತ್ತಲೇ ನಿದ್ದೆಗೆ ಜಾರಿದಳು. ಬೆಳಿಗ್ಗೆ 7 ಗಂಟೆಗೆ ಮನೆಗೆ ಬಂದಿದ್ದ ಸೋಹಂ ರಾತ್ರಿ ಕುಡಿದಿದ್ದರಿಂದ ತಲೆ ಇನ್ನೂ ದಿಮ್ಮೆನ್ನುತ್ತಿತ್ತು. ರಾತ್ರಿ ಎಲ್ಲಿಗೆ ಹೋಗಿದ್ದೆ ಸೋಹಂ ಎಂದು ಮನೆಯ ಹೊಸಿಲು ದಾಟಿ ಒಳಬಂದ ತಕ್ಷಣ ಕೇಳಿದರು ಸುಲೋಚನಾ. ಅದು ಮಾಮ್, ನನ್ನ ಫ್ರೆಂಡ್ ಮನೆಗೆ. ಅವನಿಗೆ ಹುಷಾರಿರ್ಲಿಲ್ಲ, ಹಾಗಾಗಿ ಹೋಗಿದ್ದೆ. ಅಲ್ಲೇ ಇರೋಕೆ ಒತ್ತಾಯ ಮಾಡಿದ್ರು ರಾತ್ರಿ, ಹಾಗಾಗಿ. ಈಗ ಬೇಗ ಬಂದಿದ್ದು ಎಂದು ಸರಾಗವಾಗಿ ಸುಳ್ಳು ಪೋಣಿಸಿದ ತಾಯಿಯ ಮುಂದೆ. ಸರಿ ಸರಿ, ಕೆಲಸದ ಕಡೆ ಗಮನ ಕೊಡು. ಶಿವಂ ಧರಣಿ ಇಬ್ಬರು ಧರಣಿ ತಾಯಿಯ ಮನೆಗೆ ಹೋಗಿದ್ದಾರೆ. ಇಲ್ಲೇ ಹತ್ತಿರ, ಬಹಳ ದೂರವೇನೂ ಆಗಲ್ಲ. ನೀನು ಹೋಗಿ ಅವರಿಗೆ ತಿಂಡಿ ಕೊಟ್ಟು ಅಲ್ಲಿಂದಲೇ ಶಿವಂ ಜೊತೆ ಆಫೀಸ್ಗೆ ಹೋಗು. ಗಂಗಾಳು ಅಲ್ಲೇ ಇದ್ದಾಳೆ. ಧರಣಿಗೆ ಹೇಳು ಬೇಗ ಮನೆ ಕಡೆ ಬರಲು. ನಾಳೆಯ ರಿಸೆಪ್ಷನ್ಗೆ ಸ್ವಲ್ಪ ಕೆಲಸಗಳಿವೆ ಎಂದರು ಸುಲೋಚನಾ. ಸೋಹಂ ಮೊದಲು ಆಗಲ್ಲ ಎನ್ನಬೇಕು ಎಂದು ಬಾಯಿ ತೆರೆದವನು ಧರಣಿ ಮನೆ ತಿಳಿದರೆ ಮುಂದೆ ಉಪಯೋಗ ಆಗಬಹುದು ಎಂದುಕೊಂಡವ ಒಪ್ಪಿ ತನ್ನ ರೂಮಿಗೆ ನಡೆದ. ವಾರಿದಾ ತಂದೆ ಚೇತರಿಸಿಕೊಂಡಿದ್ದರು. ಹಾಗಾಗಿ ವಾರಿದಾ ಬೆಂಗಳೂರಿಗೆ ಬರಲು ಹೊರಟಿದ್ದಳು. ಅವಳು ಮೊದಲೇ ಯೋಚಿಸಿದ್ದಳು. ಶಿವಂ ಆಫೀಸ್ನಲ್ಲಿ ಸದ್ಯಕ್ಕೆ ಸ್ವಲ್ಪ ದಿನಗಳ ಕಾಲ ಕೆಲಸ ಮಾಡಿ ಆಮೇಲೆ ಬೇರೆ ಕಡೆ ಕೆಲಸ ಹುಡುಕಬೇಕು ಎಂದಿದ್ದಳು. ದಿಶಾ ಬೆಳಿಗ್ಗೆ ಎದ್ದವಳು ತನ್ನ ಬಟ್ಟೆಗಳನ್ನು ಪ್ಯಾಕ್ ಮಾಡುತ್ತಾ, ವಿಕ್ಕಿ, ನೀನು ಹೇಳಿರೋ ಪ್ಲಾನ್ ವರ್ಕ್ ಆಗುತ್ತೆ ಅಂತೀಯಾ ಎಂದಳು ದಿಶಾ. ಕಮಾನ್ ಬೇಬಿ, ಖಂಡಿತ ವರ್ಕ್ ಆಗುತ್ತೆ. ನೀನು ಮೊದಲು ನಾನು ಹೇಳಿರೋ ಹಾಗೆ ಮಾಡು ಎನ್ನುತ್ತಿರುವಾಗಲೇ ಒಳಬಂದಿದ್ದರು ದಮಯಂತಿ ಮತ್ತವಳ ಗಂಡ ದೇವ್. ದಿಶಾ, ಏನಿದೆಲ್ಲ? ಸುಮ್ಮನೆ ದುಡುಕ್ಬೇಡ, ನನ್ ಮಾತ್ ಕೇಳು ಎಂದಳು ದಮಯಂತಿ. ಮಾಮ್, ಸ್ವಲ್ಪ ಸುಮ್ಮನೆ ಇರ್ತೀಯಾ? ಇದೆಲ್ಲ ಆಗಿದ್ದು ನಿನ್ನಿಂದಲೇ. ನಾನು ಶಿವಂ ಆವತ್ತೇ ಮದ್ವೆ ಆಗಿದ್ರೆ ಇಷ್ಟೊತ್ತಿಗೆ ನಮ್ಮ ಪ್ಲಾನ್ ಅರ್ಧ ಕೆಲಸ ಮುಗಿದಿರುತ್ತಿತ್ತು. ಡ್ಯಾಡ್, ನೀವಾದರೂ ಸ್ವಲ್ಪ ಹೇಳಿ ಎಂದ ದಿಶಾ ವಿಕ್ಕಿ ಮಾಡಿದ ಪ್ಲಾನ್ ಅನ್ನು ವಿವರಿಸಿದಳು.
ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇನೆ ಕತೆ ಓದ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. Thank you.